ನಮ್ಮ ಇಡೀ ಜಾತ್ರೆಯನ್ನು ಎಲ್ರಿಗೂ ಅದ್ದೂರಿಯಾಗಿ ನೀನೊಂದು ತೋರಿಸು.
ಎಸ್, ಖಂಡಿತ.
ಮಾಯಾವಿ
ನಾನು ಒಂಜಿ ವಾರ ಫುಲ್ ಜಾತ್ರೆನೆ ಊರುದಕ್ಲೆಗ್ ಹೋಗದ.
ಅಂತ
ಮುಂಜಾನೆ
ಈ ಸುಳ್ಯದ ಜಾಯಿಂಟ್ ವೀಲ್ ಹೇಗಿರುತ್ತೆ ಮತ್ತೆ ಸುಳ್ಯದ ಜಾಯಿಂಟ್ ವೀಲ್ಗಳಿಗೋಸ್ಕರ ಅಂತಲೇ ಬರ್ತಕ್ಕಂಥ ಸಾಕಷ್ಟು ಜನರಿದ್ದೀರಲ್ಲ.
ಹಾಡು ನೀನು ಬೇಕೆನಿಸೋ ಸಂಜೆ ನೀನು ಎದೆಯ ಧುನಿಗೆ ಬೆಳಕು ನೀನೆ ನೀನಾದೆ ನೀನಾದೆ. ಯಾರಿರದ ರಸ್ತೆಯಲ್ಲಿ.
ಎಲ್ರಿಗೂ ನಮಸ್ಕಾರ. ಸುಳ್ಯ ಜಾತ್ರೆ 2025 ಪ್ರಾರಂಭ ಆಗಿದೆ. ಎಲ್ರಿಗೂ ಬೇರೆ ಬೇರೆ ಊರಲ್ಲಿ ಇರ್ತಕ್ಕಂಥವ್ರಿಗೆ ಹಾಗೇನೆ ಸುಳ್ಯದಲ್ಲಿ ಇದ್ದು ಹೊರಭಾಗಕ್ಕೆ ಹೋಗಿರೋರಿಗೆ ಇರುವಂಥ ಕ್ಯೂರಿಯಾಸಿಟಿ ಒಂದೇ, ಈ ಬಾರಿ ಜಾತ್ರೋತ್ಸವದಲ್ಲಿ ಏನೆಲ್ಲ ಸ್ಪೆಷಲ್ ಇರ್ಬೋದು ಅಂತಂದ್ರೆ ಪ್ರತಿ ವರ್ಷ ಕೂಡ ಒಂದು ಬಾರಿ ಮರಣಬಾವಿ ಬರ್ತದೆ, ಹಾಗೇನೆ ಜಾಯಿಂಟ್ ವೀಲ್ಗಳಿರ್ತದೆ, ಇದೆಲ್ಲ ಇರುವಂಥದ್ದು ಸಹಜ. ಜೊತೆಗೆ ಈ ಬಾರಿ ಬ್ರಹ್ಮರಥ ಅಂತೂ ನಮ್ಮ ಸುಳ್ಯ ಜಾತ್ರೋತ್ಸವಕ್ಕೆ ಸ್ಪೆಷಲ್. ಹೀಗೆ ನಾವು ಒಂದು ಪ್ರಿಪರೇಷನ್ ತೋರಿಸುವ ಅಂತ ಹೊರಡುವಾಗ ನಮ್ಮ ಅಕ್ಷಯ್ ಸರ್ ಕೂಡ ಎದುರು ಸಿಕ್ಕಿದ್ರು. ಸರ್ ನಮಸ್ತೆ. ಹಾಗೇನೆ ಎಲ್ಲ ಟೀಮ್ ಎಲ್ಲ ಇದ್ದಾರೆ, ಎಲ್ಲರೂ ಇದ್ದಾರೆ.
ಎಲ್ರಿದ್ದಾರೆ ನೋಡು.
ಸರ್, ಈ ಬಾರಿ ಜಾತ್ರೋತ್ಸವಕ್ಕೆ ಬರೋದಕ್ಕೆ ಇನ್ನು ಒಂದು ದಿನ ಮಾತ್ರ ಬಾಕಿ. ಸೊ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ ಅಂತ?
ಏನಿಲ್ಲ, ಇನ್ನು ನಾವು ಕೆಲಸದಲ್ಲೇ ಮುಳುಗಿದ್ದೇವೆ.
ಹಾ
ಏನು ಇವತ್ತೊಂದು ದಿವಸ ನಮಗೆಲ್ಲ ಅಂಗಡಿ ಏನೇನು ಉಂಟು ಅಂತೇಳಿ ನೋಡ್ಬೋದು. ನಾಳೆಯಿಂದ ದೇವರೊಟ್ಟಿಗೆ ಕೂತ್ರೆ ಮತ್ತೆ ಇದೆಲ್ಲ ನಾವು ನೋಡ್ಲಿಕ್ಕೆ ಆಗೋದಿಲ್ಲ.
ಹಾ
ಹಾಗೆ ನಾನು ಇವತ್ತು ನಿಮ್ಮೆಲ್ಲರಾಗೆ ಒಂದು ಗೋಬಿ ರೈಸು ಎಂತೆಂತ ತಿನ್ಬೇಕು ಅಂತ ಆಯ್ತು, ಹಾಗೆ ಹೊರಟಿದ್ದೇನೆ.
ಓಕೆ, ಅಂದ್ರೆ ಜಾತ್ರೆಯಲ್ಲಿ ಸಿಗುವಂತ ಫುಡ್ ಅನ್ನು ಟೇಸ್ಟ್ ಮಾಡ್ಲಿಕ್ಕೆ ಹೊರಟಿದ್ದೀರಿ ಅಂತ ಮಾಡ್ಲೇಬೇಕು, ನಮ್ಮೂರ ಜಾತ್ರೆ ಅಲ್ವಾ?
ಮಾಡ್ಲೇಬೇಕು. ಮತ್ತೆ ನಮ್ಮೂರು ಜಾತ್ರೆ.
ಓಕೆ ಸರ್, ಇಷ್ಟೆಲ್ಲ ಜಾಯಿಂಟ್ ವೀಲ್ ಇದೆ, ಮರಣಬಾವಿ ಇದೆ, ಇದರಲ್ಲಿ ನಿಮಗೆ ತುಂಬಾ ಅಟ್ರಾಕ್ಟ್ ಮತ್ತೆ ನಿಮಗೆ ಇಷ್ಟ ಆಗಿರೋದು ಯಾವುದು ಅಂತ?
ಈ ಸತಿ ಎಲ್ಲ ಸೈಜ್ ಡಬಲ್ ಆಗಿದೆ.
ಹಾ ಹಾ
ಮೊದಲೆಲ್ಲ ಚಿಕ್ಕ ಚಿಕ್ಕದು ಬರ್ತಾ ಇತ್ತು. ಜೈಂಟ್ ವೀಲ್ ದೊಡ್ಡದಾಗಿದೆ, ಕೊಲಂಬಸ್ ದೊಡ್ಡದಾಗಿದೆ. ಎಲ್ಲದಕ್ಕಿಂತ ಜಾಸ್ತಿ ಲಾಸ್ಟ್ ಇಯರ್ ಒಂದು ಸಾಂಗ್ ರಿಲೀಸ್ ಆಯಿತು, ಹನುಮಾನ್ ಕೈಂಡ್ ಇದು.
ಹಾ ಓಕೆ,
ಅದರಲ್ಲಿ ಮರಣ ಬಾವಿದು ಒಂದು ವಿಡಿಯೋ ಇದಾಗಿ ಆ ಒಂದು ಕಲೆ ಈಗ ವೈರಲ್ ಆಗಿದೆ.
ಹಾ ಸುಳ್ಯದಲ್ಲಿದೆ.
ಈ ಸತಿ ನಮ್ಮ ಸುಳ್ಯದಲ್ಲಿ ಮರಣಬಾವಿ ಮತ್ತೆ ಬಂದಿದೆ.
ಓಕೆ,
ಅದು ಖುಷಿ. ಯಾವಾಗಲೂ ಚಿಕ್ಕದ್ರಿಂದ ನಾವು ಮರಣಬಾವಿ ನೋಡಿಕೊಂಡು ಯಾವಾಗಲೂ ಒಂದು ಕ್ಯೂರಿಯಾಸಿಟಿ, ಅವ ಬೀಳ್ತಾನ ಬೀಳುದಿಲ್ವಾ ಅಂತ.
ಬೆಳೆದವರಲ್ವಾ? ಓಕೆ ಓಕೆ
ಅದು ಇನ್ನೂ ಉಂಟಲ್ಲ, ಅದು ನೋಡಿ ನಮಗೆ ಖುಷಿ. ಎಲ್ಲ ಹಳೇದು 1990 ನಾವು ಹುಟ್ಟಿದ ಟೈಮ್ ಇದೆಲ್ಲ ಜ್ಞಾಪಕ ಬರ್ತದೆ ಆವಾಗ.
ಅಲ್ಲ, ಓಕೆ ಓಕೆ ಸರ್, ಇವಾಗ ಸುಳ್ಯಕ್ಕೆ ಬರ್ಲಿಕ್ಕೆ, ಜಾತ್ರೆ ಬರ್ಲಿಕ್ಕೆ ಎಲ್ಲರೂ ಕೂಡ ತುದಿಗಾಲ ನಿಂತಿದ್ದಾರೆ.
ಸೊ
ನೀವು ನಮ್ಮೆಲ್ಲ ಯೂತ್ಸ್ಗಳ ಪರವಾಗಿ ಎಲ್ರಿಗೆ ಹೇಗೆ ಒಂದು welcome ಮಾಡ್ತೀರಿ ಮತ್ತೆ ನಾನೆಲ್ಲ ತೋರಿಸ್ಕೊಂಡು ಬರ್ತೇನೆ.
ಈ ಸತಿ ನಾವು welcome ಮಾಡಬೇಕು ಅಂತಿಲ್ಲ, ಇಡೀ ಊರಿಗೂರೇ ಎಲ್ಲರನ್ನು welcome ಮಾಡ್ತಾ ಇದ್ದಾರೆ.
ಹಾ ಓಕೆ,
ನಮ್ಮ ಯೂತ್ಸ್ ಈಗ ನೋಡಿದ್ರೆ ಪ್ರತಿಯೊಬ್ರು ಎಲ್ಲ ನಿನಗೆ ಯಂಗ್ಸ್ಟರ್ಸೇ ಕಾಣೋದು ಇವತ್ತು.
ಹೌದು,
ಇವತ್ತು ಯಂಗ್ಸ್ಟರ್ಸ್ ಕಾಣ್ತಾರೆ, ನಾಳೆ ನಿನಗೆ ಅಷ್ಟು ಜನ ಯಂಗ್ಸ್ಟರ್ಸ್ ಕಾಣೋದು ಸ್ವಲ್ಪ ಕಷ್ಟ. ಯಾಕೆ ನಾಳೆ ಎಲ್ಲ ಬೇರೆ ಊರಿನ, ಬೇರೆ ಪಕ್ಕದ ಊರಿಂದ ಎಲ್ಲ ಬರ್ತಾರೆ.
ಕರೆಕ್ಟ್,
ಇವತ್ತು ಕಾಲೇಜ್ ಮಕ್ಕಳು ಅವ್ರು ಇವರೆಲ್ಲ ಎಂಜಾಯ್ ಮಾಡ್ತಾ ಇದ್ದಾರೆ. ಸೊ ಈ ಸತಿ ನಾವು welcome ಮಾಡಬೇಕು ಅಂತಿಲ್ಲ, ನಮ್ಮ ರಥನೇ ಎಲ್ಲರನ್ನು welcome ಮಾಡಿದೆ ಆಟೋಮ್ಯಾಟಿಕ್ ಆಗಿ.
welcome ಮಾಡಿದೆ. ಓಕೆ, ಸುಳ್ಯಕ್ಕೆ ಬನ್ನಿ ಬನ್ನಿ ಅಂತ ಬ್ರಹ್ಮರಥ ಕೈ ಬೀಸಿ ಕರೀತಾ ಇದೆ ಅಲ್ವಾ?
ಬ್ರಹ್ಮರಥ ಕರೆದ ಇದೆ.
ಓಕೆ, ಹಾಗಿದ್ರೆ ಸರ್ ಇವಾಗ ನೀವು ಬಂದಿರೋದು ಫುಲ್ ಒಂದು ರೌಂಡ್ ಸುತ್ತಿ ಗೋಬಿ ಎಲ್ಲ ತಿಂದು
ಎಸ್, ಸುತ್ತಿ ಇಲ್ಲ, ನಾವೊಂದಲ್ಲಿ ಇನ್ನೊಂದು ಸಣ್ಣ ಕೆಲಸ ಬಾಕಿತ್ತು, ಕಟ್ಟೆ ಹತ್ರ ಒಂದು ಡಾಮರ್ ಹಾಕೋ ಒಂದು ಇದು ಬಾಕಿತ್ತು.
ಓಕೆ,
ಅವತ್ತೇ ನಿರ್ಣಯ ಮಾಡಿದ್ದೇವೆ, ಏನಾದ್ರೂ ಆದ್ರೂ ಒಂದು ರಥ ಹೋಗುವ ಇದು ಕ್ಲೀನ್ ಮಾಡಿ ಇದು ಮಾಡಬೇಕು ಅಂತ. ಇಂಟರ್ಲಾಕ್ ವ್ಯವಸ್ಥೆ ಎಲ್ಲ ಮುಗಿಸಿ ಆಗಿತ್ತು. ಆದರೆ ನಮಗೆ ಡಾಮರ್ ಇದ್ರ ವಿಷಯದಲ್ಲಿ ಒಂದು ಸ್ವಲ್ಪ ಆಚೆ ಈಚೆ ಇದು ಲೇಬರ್ಸ್ ಅವ್ರು ಇವರೆಲ್ಲ ಸಿಗ್ತಾ ಇಲ್ಲ. ಇವತ್ತು ಸಿಕ್ಕಿದ್ದಾರೆ, ಹಗಲು ರಾತ್ರಿ ಕೆಲಸ ಮಾಡಿ ಅದನ್ನು ನಾಳೆ ಬೆಳಿಗ್ಗೆ ಒಳಗಡೆ ಮುಗಿಸ್ತಾರೆ ಅಂತ ಹೇಳಿದ್ರೆ, ಅಲ್ಲಿಗೆ ಮುಗಿದ್ರೆ ನಮ್ಮ ರಥ ಬೀದಿ ಒಂದು ಮಟ್ಟಕ್ಕೆ ಎಸ್ ಸ್ವಚ್ಛ ಸುಂದರ
ಫುಲ್ ಸ್ವಚ್ಛ ಸುಂದರ ಅಲ್ವಾ ಸರ್? ನಿಮಗೂ ಜಾತ್ರೋತ್ಸವದ ಶುಭಾಶಯಗಳು, ಎಲ್ರಿಗೂ ಬ್ರಹ್ಮರಥ ಶುಭಾಶಯ ಹೇಳ್ತೀರಿ. ಸೊ ನಿಮಗೂ ದೇವರು ಒಳ್ಳೇದ್ ಮಾಡ್ಲಿ ಸರ್.
ಆಗಲಿ.
ಚನ್ನಕೇಶವನ ಆಶೀರ್ವಾದ ಸದಾಕಾಲ ಇರ್ಲಿ, ಹೀಗೇನೆ ಖುಷಿ ಖುಷಿಯಾಗಿರುವ ಯಾವತ್ತು.
ಎಸ್, ನಮ್ಮ ಇಡೀ ಜಾತ್ರೆಯನ್ನು ಎಲ್ರಿಗೂ ಅದ್ದೂರಿಯಾಗಿ ನೀನೊಂದು ತೋರಿಸು.
ಎಸ್, ಖಂಡಿತ. Thank you so much. ಹಾಗಿದ್ರೆ ತಡ ಬೇಡ, ನಾವೇ ಹೋಗೋಣ ಅಂತ ಬಂದ್ವಿ. ಅಚಾನಕ್ಕಾಗಿ ಅಕ್ಷಯ್ ಸರ್ ಎದುರು ಸಿಕ್ಕಿದ್ರು, ಇದೊಂದು ಇನ್ನಷ್ಟು ಖುಷಿ. ಬನ್ನಿ, ಸುಳ್ಯ ಜಾತ್ರೆಯಲ್ಲಿ ಏನೇನೆಲ್ಲ ಇದೆ ಅಂತ ನಿಮಗೆ ಕ್ಯೂರಿಯಾಸಿಟಿ ಇದ್ರೆ ಒಂದೊಂದನ್ನೇ ತೋರಿಸ್ತಾ ಹೋಗ್ತೀನಿ. ಚನ್ನಕೇಶವನ ಆಶೀರ್ವಾದ ಪಡೆದು ಹೆಜ್ಜೆ ಮುಂದಕ್ಕೆ. Yes sir, thank you.
Yes, done, all the best.
ಹೋಗಿ ಬರ್ತೀವಿ. Thank you. ಆ ಜಾತ್ರೆ ಅಂತ ಬಂದಾಗ ಎಲ್ಲರ ಮೈಂಡಿಗೆ ಬರೋದು ಒಂದು ಬೆಡ್ಶೀಟು ಮತ್ತೊಂದು ಬೆಲೂನು. ಕೆಲವರಿಗೆಲ್ಲ ಜಾತ್ರೆ ಒಂದು ಖುಷಿ ಆದ್ರೆ ಇನ್ನು ಕೆಲವರಿಗೆ ಜಾತ್ರೆ ಅಂದ್ರೆ ಬದುಕು. ಇವರೆಲ್ಲ ಬದುಕು ಕಟ್ಟಿಕೊಳ್ಳುವುದಕ್ಕೆ ಬೇಕಾಗಿ ಚನ್ನಕೇಶವನ ಹತ್ತಿರಕ್ಕೆ ಬಂದಿದ್ದಾರೆ.
ಮಿನುಗು ನೀನು
ಸೊ ಈ ಬೆಲೂನ್ಸ್ಗಳಂತೂ ರಾತ್ರಿ ಆದಾಗ ಫುಲ್ ಲೈಟಿಂಗ್ಸ್ ಗಳೊಂದಿಗೆ ಜಗಮಗಿಸ್ತದೆ. ಸೊ ಅದು ಕೂಡ ಚನ್ನಕೇಶವ ದೇವಸ್ಥಾನದ ಪಕ್ಕದಲ್ಲೇ ಇದೆ. ಬಂದಾಗ ವ್ಯಾಪಾರ ಮಾಡೋದ್ರೊಂದಿಗೆ ನಮ್ಗೆ ಖುಷಿ, ಅವರ ಹೊಟ್ಟೆ ತುಂಬುವುದಕ್ಕೆ ನಾವೆಲ್ಲ ಕೂಡ ಸಹಕಾರಿಯಾಗೋಣ. ಸೊ ಈ ಬೆಲೂನ್ಸ್ಗಳಂತೂ ಬ್ಯೂಟಿಫುಲ್ ಆಗಿರುತ್ತೆ. ಬನ್ನಿ.
ನೀನು ಸಾಲದಿರೆ
ಎಸ್, ಜಾತ್ರೆಗೆ ಬಂದಾಗ ಎಲ್ಲರೂ ಕೂಡ ಒಂದು ಕೈಗೆ ಬಳೆ ಎಲ್ಲ ಹಾಕೊಂಡು ಹೋಗಬೇಕು ಅಂತ ಲೇಡೀಸ್ ತುಂಬಾನೇ ಯೋಚನೆ ಮಾಡ್ತಿರ್ತೀರಲ್ಲ, ಅದಕ್ಕೋಸ್ಕರ ವೆರೈಟಿ ವೆರೈಟಿ ಆಗಿರುವಂತಹ ಬಳೆಗಳೆಲ್ಲ ಬಂದು ನಮ್ಮನ್ನ ಕಾಯ್ತಾ ಇದೆ. ಬಳೆ ಹಾಕೊಳ್ತೀರಾ ನೋಡಿ, ಇವರು ಬೆಂಗಳೂರವರು, ಕಳೆದ 32 ವರ್ಷದಿಂದ ಬಳೆ ಬಂದಿರೋರ್ಗೆಲ್ಲ ಜಾತ್ರೆಯಲ್ಲಿ ಬಳೆ ಹಾಕ್ತಾ ಏನೋ ಒಂದು ಖುಷಿ ಕೊಡ್ತಾರೆ, ಅವರ ಮುಖದಲ್ಲಿ ಒಂದು ನಗು ತರ್ತಾರೆ. ಸೊ ಬನ್ನಿ, ಹೆಣ್ಮಕ್ಳ ಲಕ್ಷ್ಮಿ ಅಲ್ವಾ?
ಹೆಣ್ಣು ಮಕ್ಕಳಿಗೆ ಲಕ್ಷ್ಮಿ ಅದು, ಲಕ್ಷ್ಮಿ ಬಳೆ.
ಸೊ ಹೇಳ್ತಾರೆ ಲಕ್ಷ್ಮಿ ಬಳೆ ಅಂತ ಇದು. ಒಂದ್ ಡಜನ್ಗೆ ಜಸ್ಟ್ 100 ರೂಪಾಯಿ.
ಹೆಣ್ಣು ಮಕ್ಕಳು ಬಳೆ ಹಾಕ್ಬೇಕು, ಒಳ್ಳೇದು
ಹೆಣ್ಮಕ್ಳು ಬಳೆ ಹಾಕ್ಬೇಕು ಅಂತ ಹೇಳ್ತಿದ್ದಾರೆ, ನಿಜ ಹೌದದು, ಅದವರ ರಕ್ಷಣೆ ಕೂಡ ಇರೋದೇ.
ಒಳ್ಳೇದು.
ಹಾಗಿರುವಾಗ ನಿಮ್ಮ ಹೆಸರೇನು?
ಮಂಜುಳ.
ಮಂಜುಳಾ ಅಂತ. ನೋಡಿ ಬಳೆ ತೋರಿಸಿ ಬಂದು ಹಾಕೊಳ್ಳಿ ಅಂತೆಲ್ಲ ಹೇಳ್ತಾ ಇದ್ದಾರೆ. ಸೊ ಬನ್ನಿ, ಅವರಿಗೊಂದು ಖುಷಿ ಆಗ್ಲಿ, ನಾವು ಮಾಡೋ ವ್ಯಾಪಾರದಿಂದ ಅವರ ಹೊಟ್ಟೆ ಕೂಡ ತುಂಬುತ್ತೆ. ಸೊ 12 ಬಳೆಗೆ 100 ರೂಪಾಯಿ ಒಂದು ಡಜನ್ಗೆ. ಸೊ ಹಾಕೊಳ್ಳಿ, ಖುಷಿ ಆಗ್ಲಿ ನಿಮಗೂ ಜಾತ್ರೆ ಶುಭಾಶಯಗಳಮ್ಮ. ಓಕೆ, ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಫುಲ್ ವೆರೈಟಿ ಕಲರ್ಫುಲ್ ಆಗಿರುವಂತ ಬಳೆಗಳೆಲ್ಲ ಇಲ್ಲಿ ಸಿಗ್ತಾ ಇದೆ.
ಹಿಡಿಸೋ ಭಾಷೆ ಅನುರಾಗ.
ನೋಡಿ, ನಮ್ ಜೊತೆಗೆ ಜಾತ್ರೆ ಅಂತ ಬಂದಾಗ ಎಷ್ಟೇ ಹೈ ಫೈ ನಾವು ಎಲ್ಲೇ ಹೋಗಿರ್ಲಿ, ಜಾತ್ರೆ ಅಂತ ಬಂದಾಗ ನಾವೆಲ್ಲ ಕೂಡ ಮಕ್ಕಳಾಗ್ತೀವಿ, ನಮ್ಮ ಊರಿನವರಾಗ್ತೀವಿ. ಡಾಕ್ಟರ್ ರಂಜಿತ್ ಹಾಗೇನೆ ಅಪೂರ್ವ ದೊರೆ. ನಮ್ದು ಇವ್ರಿಗೆ ಗೊತ್ತೇ ಇದೆ, ನಮ್ಮ ಲೀಲಾಧರ್ ಸರ್. ಸರ್, ಎಲ್ರಿಗೆ ಹೇಗೆ welcome ಮಾಡ್ತೀರಿ ಒಂದ್ ಮಾತಲ್ಲಿ?
ಎಲ್ಲರಿಗೆ ಚೆನ್ನಕೇಶವ ದೇವರ ಜಾತ್ರೋತ್ಸವಕ್ಕೆ ಎಲ್ಲರಿಗೂ ಸ್ವಾಗತ.
ಅದೇ.
ಬಹಳಷ್ಟು ವಿಶೇಷ, ಯಾಕಂದ್ರೆ ಎಲ್ಲ ಥರದ ಎಂಜಾಯ್ಮೆಂಟ್ ಸಿಟಿಯಲ್ಲಿ ಇರ್ಬೋದು, ಆದರೆ ನಮ್ಮ ಊರಿನಲ್ಲಿ ಎಲ್ಲರೂ ಸೇರಿಕೊಂಡು ಈ ಜಾತ್ರೆ, ಈ ಜಾಯಿಂಟ್ ವೀಲು, ರಥೋತ್ಸವ, ಪಾನಿಪುರಿ, ಗೋಬಿ ಮಂಚೂರಿ ಎಲ್ಲ.
ಅಲ್ಲ, ಬೈಗೆಲ್ಲ ತಿನ್ನಕ್ ಹೋದ್ರ ಹೊರಟದಂದ್ರೆ ನೀವು?
ಎಸ್ ಎಸ್, ಹೌದು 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 ಹೌದು.
ಓಕೆ ಸರ್, ನೀವೇ ಹ್ಯಾಪಿ ಆಗಿದ್ದೀರಿ?
ನಾವು ತುಂಬಾ ಖುಷಿಯಾಗಿದ್ದೀವಿ.
ಓಕೆ,
ಪ್ರೈಮರಿ ಸ್ಕೂಲಿಂದ ಜಾತ್ರೆ ಪ್ರತಿ ವರ್ಷ ಬರ್ತಾನೆ ಇದ್ದೀನಿ.
ಮಿಸ್ಸೇ ಮಾಡೋದಿಲ್ಲ.
ಎಲ್ಲೇ ಹೋದ್ರು ಜಾತ್ರೆಗಂತೂ ಸುಳ್ಯಕ್ಕಂತೂ ಪಕ್ಕ ಬಂದೇ ಬರ್ತೀವಿ, ಮಿಸ್ಸೇ ಮಾಡಲ್ಲ.
ಓಕೆ ಓಕೆ ಮೇಡಮ್, ನೀವು?
ನಾವು ತುಂಬಾ ಖುಷಿಯಾಗಿದ್ದೀವಿ. ಈ ಸಲ ಫಸ್ಟ್ ಟೈಮ್ ಮಗುನ ಕರ್ಕೊಂಡ್ ಬಂದಿದ್ದೀವಿ.
ಓಕೆ.
ಬಿಸಿಲು ನೀನು.
ಸ್ವೀಟ್ ಕಾರ್ನ್ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳಿ? ಅಮೇರಿಕನ್ ಸ್ವೀಟ್ ಕಾರ್ನ್ ಅಂತ ಇದೆ, ಇಂಥ ಸುಮಾರು ಶಾಪ್ಗಳಿದೆ. ಬಟ್ ಒಂದೊಂದರ ಪರಿಚಯ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಲ್ಲ, ಹಾಗೆ ಸ್ವೀಟ್ ಕಾರ್ನ್ ಅಂತೂ ಏಜ್ ಲಿಮಿಟ್ ಇಲ್ಲ, ಎಲ್ಲ ಬರೋದು, ತಿನ್ನೋದು, ಹೋಗೋದು, ಎಂಜಾಯ್ ಮಾಡ್ತಾ ಇರ್ತಾರೆ. ಇವರು ಕೂಡ ಫುಲ್ ಹ್ಯಾಪಿ ಆಗಿದ್ದಾರೆ. ಬೈ ಆಪ್ಕಾ ನಾಮ್ ಕೆ? ಅಜಯ್. ನೋಡಿ, ಅಜಯ್ ದೇವ್ಗನ್ ತರ ಇದ್ದಾರೆ. ಸೊ ಸುಳ್ಯ ಜಾತ್ರೆಯಲ್ಲಿ ಇವರು ಕಂಪ್ಲೀಟ್ ಆಗಿ ಬಂದು ಸ್ವೀಟ್ ಕಾರ್ನ್ ಕೊಡೋದೊಂದೇ ಕೆಲಸ. Madam hi. So ನೋಡಿ, ಇದು ಸ್ವೀಟ್ ಕಾರ್ನ್ ಸೆಂಟರ್. 1 2 3 4 ಹೀಗೆ ಅಲ್ಲಲ್ಲಲ್ಲಲ್ಲಿದೆ. ಬನ್ನಿ, ಸ್ವೀಟ್ ಕಾರ್ನ್ ಅಂತೂ ನೀವು ಟೇಸ್ಟ್ ಮಾಡ್ಬೇಕಿದ್ರೆ ಇದಂತೂ ರೈಟ್ ಟೈಮ್ ನಮ್ಮ ಜಾತ್ರೆಗೆ. ಎನಿವೇ, ಸುಳ್ಯ ಜಾತ್ರೆಲಿ ಬಂದಾಗ ಅದು ಇದು ಅಂತಲ್ಲ, ಎಲ್ಲನ ಎಂಜಾಯ್ ಮಾಡ್ತಾ ಹೋಗಿ. ಏನ್ ಹೇಳ್ತೀರಿ ಗಿರಿ? ಹೌದಲ್ಲ? ಎಸ್. ಐಸ್ ಕ್ರೀಮ್ ಅಂತೂ ಕಳೆದ ವರ್ಷ ತರ ಈ ವರ್ಷನೂ ಕೂಡ ಇಲ್ಲಿಂದ ಆ ಕಡೆ ಅಂದ್ರೆ ಚೆನ್ನಕೇಶವ ದೇವಸ್ಥಾನದ ಎಡಭಾಗದಲ್ಲಿ ಪೂರ್ತಿಯಾಗಿ ಐಸ್ ಕ್ರೀಮ್ ಸ್ಟಾಲ್ಗಳು ಸಖತ್ತಾಗಿ ನಮಗೆ ಅಟ್ರಾಕ್ಟ್ ಆಗ್ತಾ ಇರುತ್ತೆ. ಸೊ ಬೇರೆ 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 ಬ್ರ್ಯಾಂಡ್ನ ಐಸ್ ಕ್ರೀಮ್ಸ್ಗಳೆಲ್ಲ ಇಲ್ಲಿ ಸಿಗ್ತಾ ಇರುತ್ತೆ. ಅದಕ್ಕೋಸ್ಕರನೇ ಜಾತ್ರೆಯಲ್ಲಿ ಬಂದು ಐಸ್ ಕ್ರೀಮ್ ತಿನ್ಬೇಕು ಅಂತ ಹೇಳಿದ್ರೆ ಅದರದ್ದೇ ಆಗಿರುವಂತ ಒಂದು ಲೈನ್ ಇದೆ. ಅಲ್ಲಿ ಬರೋದು, ಬೇಕಾಗಿರುವಂತಹ ಫ್ಲೇವರ್ಸ್ಗಳ ಐಸ್ ಕ್ರೀಮ್ ತಿನ್ನೋದು. ಜಾತ್ರೆಗೆ ಚಳಿ ಇದೆಯೋ ಬಿಸಿ ಇದೆಯೋ ಸೆಕೆಂಡರಿ, ಬಟ್ ಜಾತ್ರೆ ಅಂತ ಬಂದಾಗ ಐಸ್ ಕ್ರೀಮ್ ಅಂತೂ ಮಿಸ್ ಮಾಡಬೇಡಿ. ಅದಕ್ಕೋಸ್ಕರ ಫುಲ್ ಶಾಲಲ್ಲಿ ಗೋಬಿ ಮಂಚೂರಿ, ಮಸಾಲ್ ಪುರಿ, ಐಸ್ ಕ್ರೀಮ್, ಸೋಡಾ ಸರ್ಬತ್, ಲಿಂಬು ಸೋಡಾ, ಹೀಗೆ ಕಬ್ಬು ಜ್ಯೂಸ್ ಎಲ್ಲಾನು ಕೂಡ ಸಾಲಲ್ಲಿ ಹಾಕ್ಬಿಟ್ಟಿದ್ದಾರೆ ನಮ್ಮ ಚೆನ್ನಕೇಶವ ದೇವಸ್ಥಾನದ ಎಡಭಾಗದಲ್ಲಿ. ಸೊ ಅದನ್ನ ಮಾತ್ರ ಮಿಸ್ ಮಾಡಬೇಡಿ. ಅದಕ್ಕೋಸ್ಕರ ಈ ಲೈನ್ ಅನ್ನು ಒಂದ್ಸಲ ತೋರಿಸ್ತಾ ಇದ್ದೀನಿ.
ಸಾಗರದ ಬಾನಿನಲ್ಲಿ ಕಂಗೊಳಿಸೋ ಅವಳೇ.
ಫುಲ್ ಫ್ರೆಂಡ್ಸ್ಗಳ ಒಂದು ಶಾಪ್ಗೆ ಬಂದಿದ್ದಾರೆ ಐಸ್ ಕ್ರೀಮ್ ಟೇಸ್ಟ್ ಮಾಡುವ ಅಂತ. ಫಸ್ಟ್ ಡೇನೆ ನಂದಂತೂ ಫೇವರೇಟ್ ಇದು, ಸಚಿನ್ ಅಂತ. ಲಾಸ್ಟ್ ಟೈಮ್ ಕೂಡ ಇದರ ಫ್ಲೇವರ್ಸ್ಗಳು ತುಂಬಾನೇ ಹೆಸರು ಮಾಡಿತ್ತು, ಎಲ್ಲರೂ ಕೂಡ ತುಂಬಾನೇ. ಅಲ್ಲ ಮೇಡಮ್, ತುಂಬಾ ಇಷ್ಟ ಆಯ್ತಲ್ಲ ನಿಮಗೆ? ಸೊ ಇದರ ಹೆಸರು ಅಂತ ಹೇಳಿದವರು?
ಡಿಲೈಟ್.
ಡಿಲೈಟಾ? ಡೆಸರ್ಟ್ ಡಿಲೈಟ್ ಅಂತ. ಸೊ ಟೇಸ್ಟ್ ಮಾಡುವ, ಬೇರೆ ಬೇರೆ ಐಸ್ ಕ್ರೀಮ್ ಟೇಸ್ಟ್ ಮಾಡ್ಲಿಕ್ಕಿದೆ.
ಎಲ್ಲದ ಐಸ್ ಕ್ರೀಮ್ ಮಾಡ್ತಾರೆ.
ಸೂಪರಾ. ಬೇರೆ ಒಂದು ದುಡ್ಡು. ಹಾ, ಇಂಥ ಒಂದೆರಡಲ್ಲ. ಎಷ್ಟು ಟೋಟಲ್ ಎಷ್ಟು ಇದುಂಟು ಫ್ಲೇವರ್?
ಮೋತಿಚೂರ್. ಮತ್ತೊಂದು ಐಸ್ ಕ್ರೀಮ್ ಟೇಸ್ಟ್ ಮಾಡ್ತಾ ಇದ್ದೇನೆ, ಮೋತಿಚೂರ್ ವಿತ್ ಐಸ್ ಕ್ರೀಮ್. ಇದಂತೂ ತುಂಬಾ ಫೇವ್ರೇಟ್ ಗಿರಿ. ಲಾಸ್ಟ್ ಟೈಮ್ ನಮ್ಮ ಮೊನ್ನೆ ತಿಂದಷ್ಟೇ ಇದು ನೆನ್ಪುಂಟ ಗಿರಿ? ಇದಂತೂ ತಿಂತಾನೆ ಇರ್ಬೇಕನ್ಸದೆ. ಹ್ಮ್ ಹ್ಮ್ ಏ ಸಖತ್ತುಟ್ಟಿಯ ಅಡಿಪೊಳಿ. ನಮಸ್ತೆ. ಇದು ಮತ್ತೊಂದು ಐಸ್ ಕ್ರೀಮ್. ಎಂತ ಬ್ರೋ ಇದರ ಹೆಸರು? Death by chocolate. So ಸ್ವಲ್ಪ ಬಿಸಿ ಬಿಸಿ ಇದೆ, ಅದಕ್ಕೋಸ್ಕರ ಎಲ್ಲ ಕೋಲ್ಡ್ ಕೋಲ್ಡ್ ತಿಂತ ಇರ್ತೀವಲ್ಲ, ಸ್ವಲ್ಪ ಈ ಚಾಕ್ಲೇಟ್ ಫ್ಲೇವರ್ ಅಲ್ಲಿ ಸ್ವಲ್ಪ ಹೀಟ್ ಇದೆ, ಬಿಸಿ ಬಿಸಿ ಇದೆ, ಅದಕ್ಕೋಸ್ಕರ ಸ್ವಲ್ಪ ಡ್ರೈ ಐಟಮ್ಸ್, ಅಂದ್ರೆ ಡ್ರೈಡ್ ಅಲ್ಲ ಇದು, ಫ್ರೈ ಆಗಿರೋದು. ಸೊ ಇದರ ಟೇಸ್ಟ್ ಹೇಗಿದೆ ಅಂತ ನೋಡುವ. ಎಲ್ಲ ಟೇಸ್ಟ್ ಮಾಡಿ ಮಾತ್ರ ಬರ್ಬೇಕಾಗಿರೋದು ಎಲ್ಲಿಗೆ ಹೇಳಿ? ಹೆಸರೇ ಇದೆ Sachin bake and ice cream. So Sachin flavours ದೇವಸ್ಥಾನದ ಹತ್ರ ನಿಂತು ನೋಡಿದ್ರೆ ಕ್ಲೀನ್ ಕಾಣ್ತದೆ, ಕೂತ್ಕೊಂಡು ತಿನ್ನೋದಕ್ಕೆ ಒಳ್ಳೆ ಅವಕಾಶ ಇದೆ. ಬನ್ನಿ, ಫುಲ್ ಎಂಜಾಯ್ ಮಾಡಿ. ಟೇಸ್ಟ್ಗೆ ಇನ್ನೊಂದು ಹೆಸರೇ ಸಚಿನ್ ಫ್ಲೇವರ್ಸ್.
ನೀನಾದೆ ನೀನಾದೆ.
ಫ್ಲೇವರ್ಸ್ ಅಲ್ಲಿ ಬಂದು ಐಸ್ ಕ್ರೀಮ್ ತಿಂದೆ. ಲಾಸ್ಟ್ ಇಯರ್ ಕೂಡ ಇಲ್ಲಿ ಬಂದು ತಿಂದಿದೆ. ಈ ಸಲನೂ ಕೂಡ ಅವರು ಕೊಡುವಂತ ಟೇಸ್ಟ್ಗಳೇ ನಮ್ಮನ್ನ ಕರ್ಕೊಂಡು ಬರುವಾಗ ಮಾಡುತ್ತೆ. So all the best.
Thank you.
Sullia ಜಾತ್ರೆ ಎಲ್ಲರೂ ಬಂದಾಗ ಎಲ್ಲ ಬಂದು ಇಲ್ಲಿ ಐಸ್ ಕ್ರೀಮ್ ತಿಂದು ಮಕ್ಕಳಿಗೆ ಕೊಡಿಸಿ, ನೀವು ತಿಂದು ಜಾಲಿಯಾಗಿ ಹೋಗಿ. ನಾವು ಕೂಡ ತಿಂದ್ವಿ, ಹೇಗೆ ಟೇಸ್ಟ್ ಇದ್ದು ಗೊತ್ತಾಯ್ತಲ್ಲ. ಸೊ
ಫಂಕ್ಷನ್ಸ್ ಆರ್ಡರ್ ಎಲ್ಲ
ಫಂಕ್ಷನ್ ಆರ್ಡರ್ ಕೂಡ ತಗೊಳ್ತಾರೆ ಅಂತೆ ಜಾತ್ರೆ ಮುಗ್ದ ನಂತರ ಕೂಡ. ಸೊ ನಂಬರ್ ಎಲ್ಲ ಇಲ್ಲಿ ಇದೆ, ಕಾಣತಿಲ್ಲ ಸ್ಟೋರ್ ಅಂತ ಇದೆ.
ಕಾಣತಿಲ್ಲ ಸ್ಟೋರ್ ಅಂತ ಹೇಳಿ.
All the best.
Thank you.
Thank you. ಬನ್ನಿ, ಇನ್ನು ಆಚೆ ಹೋಗಿ ಬರುವ.
ನಿನಗೂ ಮನೆ ಮಾಡಿರುವೆ, ಒಳಗೆ ಬರಲು ತಡ ಎನ್ನೇಕೆ, ಕಿಟಕೀಲೇ ನಾ ಕಾದೆ. ಯಾರೋ ನಾ ಯಾರೋ ಕನಸಲ್ಲಿ ಯಾರೂ ಇರದಾಗ ನನ್ನವಳ ಮನಸ್ಸಲ್ಲಿ ನನಗೆ ಬೇಕಿತ್ತು ಜಾಗ.
ಡಾಲ್ ಆಗಿರ್ಬೋದು, ಇಲ್ಲಿ ಶರ್ಟ್ಸ್ಗಳಾಗಿರ್ಬೋದು, 20 ರೂಪಾಯಿ ಸಿಗುವ ಐಟಮ್ಸು, 10 ರುಪೀಸ್ ಸಿಗುವ ಐಟಮ್ಸು, ಏನೆಲ್ಲ ಐಟಮ್ಸ್ಗಳಿದೆ ಅಂತ ಇಲ್ಲಿ ಒಂದ್ಸಲ ವಿಸಿಟ್ ಕೊಟ್ಟರೆ ಗೊತ್ತಾಗುತ್ತೆ. ರಥಬೀದಿ ಫುಲ್ಲಾಗಿ ಜಾತ್ರೆಗೆ ಬೇಕಾಗಿರುವಂತ ಎಲ್ಲ ಸಂತೆಗಳನ್ನ ಹೊತ್ತೊಯ್ದು ಇಲ್ಲಿ ಬಂದಿದೆ. ಸೊ ಅದಕ್ಕಾಗಿನೇ ಹೇಳೋದು, ಜಾತ್ರೆಗೆ ಬಂದವರಿಗೆ ಗೊತ್ತು, ಲೇಡೀಸ್ಗಳಂತೂ ಬಂದು ಯಾವ ರೀತಿ ಅವರಿಗೆ ಬೇಕಾಗಿರುವ ಬಳೆ ಆಗಿರ್ಬೋದು, ಓಲೆ ಆಗಿರ್ಬೋದು, ಫ್ಯಾನ್ಸಿ ಐಟಮ್ಸ್ಗಳಾಗಿರ್ಬೋದು, ಅದೊಂದು ಜಾತ್ರೆಯಲ್ಲಿ ಪರ್ಚೇಸ್ ಮಾಡೋದು ಖುಷಿ ಅಲ್ಲ. ಎಲ್ಲ ರೆಡಿ ಆಗಿದ್ದಾರೆ, ಬನ್ನಿ ನೋಡುವ. ಮಾತ್ರ ಇವತ್ತು ಆಕ್ಚುಲಿ ಗಿರಿ ಕ್ಯಾಂಡಿಡ್ ಆಗಿ ಪ್ರತಿಯೊಂದು ತೋರಿಸೋದು, ಅವ್ರಿಗೆ ಗೊತ್ತೇ ಇಲ್ಲ ನಾವು ಕ್ಯಾಮರಾ ಯೂಸ್ ಮಾಡ್ತಾ ಇದೀವಿ ಅಂತ. ಅವರವರ ಒಂದು ಖುಷಿ, ಆ ನಗು, ಸ್ಮೈಲ್ ಎಲ್ಲಾನು ಕೂಡ ನೋಡ್ತಾ ಇರ್ಬೇಕು. ಅದೇ ಒಂದು ಹ್ಯಾಪಿನೆಸ್ ಇವತ್ತು ಅಣ್ಣ.
ಹೃದಯ
ಇದ್ರ ಜೊತೆಗೆ ಜಾತ್ರೆಗೆ ಬಂದ್ರೆ ಈ ಬಾರಿ ಒಂದು ಸ್ಪೆಷಲ್ ಆಗಿದೆ. ಸ್ಟಾರ್ಟಿಂಗ್ ಅಲ್ಲಿ ನಿಮಗೆ ನಾನು ಹೇಳಿದೆ ಮರಣ ಬಾವಿ ಇದೆ ಅಂತ. ಅದು ನಮ್ಮ ಓಲ್ಡ್ ಥಿಯೇಟರ್ ಇದೆ, ಫಿಲ್ಮ್ ಥಿಯೇಟರ್ ಎಲ್ಲರಿಗೂ ಗೊತ್ತಿರ್ಬೋದು. ಅಲ್ಲಿ ಬೇಕಾಗಿರುವಂತಹ ಮನರಂಜನೆಯ ಗೇಮ್ಸ್ಗಳು ಇಲ್ಲಿ. ಜೊತೆಗೆ ಇಲ್ಲಿ ಒಂದು ಸ್ಪೆಷಲ್ ಆಗಿ ಈ ಬಾರಿ ಮರಣ ಬಾವಿ, ಅದಂತೂ ಎಲ್ರಿಗೂ ಕೂಡ ಬಹಳಷ್ಟು ವಿಶೇಷ, ಹಾಗೇನೆ ಒಂದು ಸ್ಪೆಷಲ್ ಆಗಿರುವಂತಹ ವಿಚಾರ. ಹಾಗೇನೆ ಮರಣ ಬಾವಿ ಎಲ್ಲ ಸೆಟಪ್ ನಡೀತಾ ಇದೆ. ನಾಳೆ ಮೇ ಬಿ 9ನೇ ತಾರೀಕಿಗೆ ಅದು ಓಪನ್ ಆಗುತ್ತೆ ಅಂತ ಅನ್ಸುತ್ತೆ. ಸೊ ಅದಂತೂ ಬಂದಿರುವಂತ ಎಲ್ರಿಗೂ ಕೂಡ ಬಹಳಷ್ಟು ಒಂದು ಮನರಂಜನೆಯನ್ನು ಕೊಡುವಂಥದ್ದು.
ನೀನಾದೆ ನೀನಾದೆ. ಯಾರಿರದ ರಸ್ತೆಯಲ್ಲಿ
ಜಾತ್ರೆಗೆ ನಮ್ಮ ಭಕ್ತಾಭಿಮಾನಿಗಳು, ಸುಳ್ಯ ಜನತೆ ಹಾಗೆಯೇ ರಥ ಬರೋದಕ್ಕೆ ಅಲ್ಲಲ್ಲಿ ರಸ್ತೆಯಲ್ಲಿ ಗುಂಡಿ ಎಲ್ಲ ಇತ್ತು. ಅದಕ್ಕೆ ಬೇಕಾಗಿ ಕಂಪ್ಲೀಟ್ ಆಗಿ ಒಂದು ಬಹಳ ವೇಗವಾಗಿ ಒಂದು ರಸ್ತೆಗೆ ಡಾಮರನ್ನು ಹಾಕುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಅಂದ್ರೆ ಬರುವಂತ ಯಾರಿಗೂ ಕೂಡ ಪ್ರಾಬ್ಲಮ್ ಆಗಬಾರ್ದು ಅಂತ.
ಎಂಟ್ರೆನ್ಸ್ ಚಂದ ಇರಲಿ ಹರೀಶ್ ಅಣ್ಣ, ಅಕ್ಷಯ್ ಸರ್.
ಚಂದ ಓಕೆ, ಎಲ್ಲ ಸಹಕಾರ ಕೊಟ್ಟಿದ್ದಾರೆ.
ನಾನು ಶರಣಾದೆ ಅವಳ ಗುಂಗಿನಲ್ಲಿ ಸೋತೆ.
ಮತ್ತೆ ನಮ್ಮ ಜಾತ್ರೆ ಅಂತ ಬಂದಾಗ ನಾನು ನೋಡಿರೋ ಮಟ್ಟಿಗೆ ಫಸ್ಟ್ ಟೈಮ್ ಇವತ್ತು ನಮ್ಮ ಹೈವೇಗಳಲ್ಲಿ ಕೂಡ ಒಂದ್ ಕಡೆಯಲ್ಲಿ ಕಂಪ್ಲೀಟ್ ಲೈಟ್ ಹಾಕಿದ್ದಾರೆ. ಅಂದ್ರೆ ಬಲ್ಬ್ಗಳು ಸುಳ್ಯದ ಜಾತ್ರೆ ವೈಭವವನ್ನು ಹೋಗ್ತಕ್ಕಂಥ ಪ್ರವಾಸಿಗರಿಗಳಿಗೆ ಕೂಡ ಗೊತ್ತು ಮಾಡಿಸುವಂತ ರೀತಿ ಇದೆ. ಮತ್ತೆ ಪ್ರತಿ ವರ್ಷದಂತೆ ಅಲ್ಲಲ್ಲಿ ಕೇಸರಿ ಬಂಟಿಂಗ್ಸ್ಗಳು ರಾರಾಜಿಸ್ತಾ ಇದೆ. ರಸ್ತೆಯುದ್ದಕ್ಕೂ ನಮ್ಮ ಗಾಂಧಿನಗರದಿಂದ ಕೆಳಗೆ ಶ್ರೀಹರಿ ಕಾಂಪ್ಲೆಕ್ಸ್ನ ವರೆಗೂ ಕೂಡ ಒಂದು ಬದಿಯಲ್ಲಿ ನಾವು ಮಡಿಕೇರಿ ಸೈಡ್ ಇಂದ ಹೋಗ್ತಾ ಇದ್ರೆ ಎಡಗಡೆಗೆ full light, complete Sullia lightings ನಿಂದಲೇ ರಾರಾಜಿಸ್ತಾ ಇದೆ. ಅದೊಂದು ಜಾತ್ರೆಯ ವೈಬನ್ನ ಎಲ್ಲರಿಗೂ ಕೂಡ ಗೊತ್ತು ಮಾಡಿಸಿದಂತ ವಿಚಾರ. ಅದಕ್ಕಾಗಿ ಕೇಸರಿ ಬಂಟಿಂಗ್ಸ್ ಆಗಿರ್ಬೋದು, ಲೈಟಿಂಗ್ಸ್ ಆಗಿರ್ಬೋದು, ಇದೆಲ್ಲ ಕೂಡ ತುಂಬಾನೇ ಖುಷಿ ಕೊಡುತ್ತೆ ಜಾತ್ರೆ ಬರತಕ್ಕಂಥವರಿಗೆ. ಅದುವೇ ಜನರನ್ನ ಕೈ ಬೀಸಿ ಕರಿತಾ ಇರುತ್ತೆ, ಇಲ್ಲೇನೋ ಇದೆ ಅಂತ. ಹಾಗೆ ಎಲ್ಲ ವ್ಯವಸ್ಥೆಗಳು ಒಂದು ಅಚ್ಚುಕಟ್ಟಾಗಿ ನಡೆದಿದೆ. ಇನ್ನೂ ಉಳಿದಿರುವಂಥದ್ದು ಜಾಯಿಂಟ್ ವೀಲ್ಗಳೆಲ್ಲ ಹೇಗಿದೆ, ಎಷ್ಟು ಎಂಜಾಯ್ ಮಾಡ್ತಾರೆ. ಆಲ್ಮೋಸ್ಟ್ ಆಗಿ ಜಾತ್ರೆ ಅಂದ ಕೂಡಲೇ ಜಾಯಿಂಟ್ ವೀಲ್ಗಳಿಗೆ ತುಂಬಾನೇ ವ್ಯಾಲ್ಯೂ ಇದೆ, ಅದನ್ನ ನೋಡ್ಲೇಬೇಕೀಗ. ಸೊ ಕೊನೆಯದಾಗಿ ಜಾಯಿಂಟ್ ವೀಲ್ ನೋಡಿ ನಿಮಗೆಲ್ಲರಿಗೂ ಕೂಡ ಸುಳ್ಯಕ್ಕೆ welcome ಅನ್ನ ಮಾಡಿ ಮತ್ತೆ ಜಾತ್ರೆಯಲ್ಲಿ ನಾವು ನಿಮಗೆ ಸಿಗ್ತೀವಿ. ಓಕೆ, ಬನ್ನಿ ಜಾಯಿಂಟ್ ವೀಲ್ ಹತ್ರ ಹೋಗುವ.
ನನಗೆ ಬೇಕಿತ್ತು ಜಾಗ.
ಸ್ಫೂರ್ತಿ, ನೀನ್ ಯಾಕೆ ಆಗಿಲ್ಲ ಪೂರ್ತಿ?
ಹೇಗೆ ಆಡಲಿ, ಹುಡುಕಿ ಹೋದೆ ಎಲ್ಲೋ ದೂಡಿ, ನೀನೇ ಸಿಕ್ಕ
ಈ ಜಾತ್ರೆ ಅಂತ ಬಂದಾಗ ಅಲ್ಲಿ ಬಹಳಷ್ಟು ನಮಗೆ ಅಟ್ರಾಕ್ಟ್ ಆಗ್ತಕ್ಕಂಥದ್ದು ಈ ಜಾಯಿಂಟ್ ವೀಲ್ಗಳು. ನಿಮಗೆ ಈ ಬಾರಿ ಅಂತೂ ದೊಡ್ಡ ಹಬ್ಬನೇ ಇದೆ. ಬಹಳಷ್ಟು ನೀಟಾಗಿ ಒಂದು ಬದಿಯಲ್ಲಿ ಇಲ್ಲಿ ಜಾಯಿಂಟ್ ವೀಲ್ಗಳನ್ನ ಪೂರ್ತಿಯಾಗಿ ಇಲ್ಲಿ ಸೆಟ್ ಮಾಡಿದ್ದಾರೆ. ಮಕ್ಕಳಿಗೆ ಇದೆ, ಒಂದ್ ಸ್ವಲ್ಪ ಏಜ್ ಲಿಮಿಟ್ಗಳಲ್ಲಿ ಸಣ್ಣವ್ರು ಇರೋರಿಗಿದೆ, ದೊಡ್ಡವರಿಗಿದೆ. ಒಟ್ಟಾರೆಯಾಗಿ ಜಾಯಿಂಟ್ ವೀಲ್ಗಳು ಒಂದರ ಮೇಲೆ ಒಂದು ಅದ್ಭುತವಾಗಿದೆ. ನೋಡ್ಕೊಂಡು ಬನ್ನಿ ಏನೆಲ್ಲ ಇದೆ ಅಂತ. ಸೊ ಈ ಜಾಯಿಂಟ್ ವೀಲ್ಗಳಿಗೋಸ್ಕರ ಆದ್ರೂ ಜಾತ್ರೆಗೆ ಭೇಟಿ ಕೊಡಬಹುದು. ಇದಿಷ್ಟು ಜಾತ್ರೆಗೆ ನಾವು ಕೊಟ್ಟಿರ್ತಕ್ಕಂಥ ಅಪ್ಡೇಟ್ಗಳು. ಇನ್ನು ನೀವು ಬರೋದು ಸುಳ್ಯ ಚೆನ್ನಕೇಶವ ದೇವರ ಆಶೀರ್ವಾದವನ್ನ ಪಡ್ಕೊಂಡು ಸುಳ್ಯ ಜಾತ್ರೆಯನ್ನ ಎಂಜಾಯ್ ಮಾಡೋದು ಮಾತ್ರ ಬಾಕಿ. ಈ ಬಾರಿಯ ರಥೋತ್ಸವ ಜನವರಿ 10ನೇ ತಾರೀಕಿಗೆ ನಡೀತಾ ಇದೆ. ಹಾಗಾಗಿ 9ರಿಂದಲೇ ಜನ ಜಂಗುಳಿ ಇದೆ. ಸೊ ಬನ್ನಿ, ಬೇಕಾಗಿರುವಂತ ಐಟಮ್ಸ್ ಗಳನ್ನ ಪಡ್ಕೊಳ್ಳಿ. ನಮಗೆ ಜಾತ್ರೆ ಆದ್ರೆ ಇಲ್ಲಿ ವ್ಯಾಪಾರವನ್ನ ಮಾಡ್ತಕ್ಕಂಥ ಸಾಕಷ್ಟು ಮಂದಿಗೆ ಅದು ಬದುಕು, ಜೀವನ. ಹಾಗೆ ಅವರ ಮೇಲೆ ಎಲ್ಲರ ಕರುಣೆ ಇರಲಿ ಅಂತ ಹೇಳಿಕೊಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋದಲ್ಲಿ ಸಾಥ್ ಕೊಟ್ಟಿರುವ ನಮ್ಮ ಗಿರಿಗೆ ಹಾಗೆ ಸುಜೀವರಿಗೆ ಧನ್ಯವಾದ ಸಲ್ಲಿಸಿಕೊಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಸುಳ್ಯ ಜಾತ್ರೋತ್ಸವಕ್ಕೆ ಹಾರ್ದಿಕವಾದ ಶುಭಾಶಯ. Thank you.
ಹಿಡಿಸೋ ಭಾಷೆ ಅನುರಾಗದಲ್ಲಿ ಕೊನೆ ಬೀದಿಯಲಿ ನನಗೂ ನಿನಗೂ ಮನೆ ಮಾಡಿರುವೆ ಒಳಗೆ ಬರಲು.